ಕೇಂದ್ರ ಸರ್ಕಾರದ ರೈತ ಸಿರಿ ಯೋಜನೆ ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ಸುಮಾರು 400 ಹೆಕ್ಟೇರ್ ಪ್ರದೇಶದಲ್ಲಿ ಸಿರಿಧಾನ್ಯಗಳನ್ನು ಬೆಳೆಯಲಾಗಿದೆ. ನವಣೆ, ಊದಲು, ಆರ್ಕ, ಕೊರಳೆ, ಸಾಮೆ, ಬರಗು ಬೆಳೆಯುವ ರೈತರಿಗೆ ಕೇಂದ್ರದಿಂದ ಪ್ರತಿ ಹೆಕ್ಟೇರ್ಗೆ 10,000 ರೂಪಾಯಿ ಪ್ರೋತ್ಸಾಹಧನ, ಯಂತ್ರೋಪಕರಣಗಳ ವೆಚ್ಚಕ್ಕೆ ಶೇಕಡ 50ರಷ್ಟು ಸಹಾಯಧನ ನೀಡಲಾಗುತ್ತಿದೆ. ಅಲ್ಲದೆ ಧಾನ್ಯಗಳ ಸಂಸ್ಕರಣೆ, ಮೌಲ್ಯವರ್ಧನೆ, ವರ್ಗೀಕರಣಕ್ಕಾಗಿ ಘಟಕಗಳನ್ನು ತೆರೆಯಲಾಗಿದೆ.
ನೆಮ್ಮದಿ ಕೇಂದ್ರ.
ದೂರದರ್ಶನದೊಂದಿಗೆ ರೈತ ಆಂಜಿನಪ್ಪ ಸಾವಯವ ಗೊಬ್ಬರ ಬಳಕೆ ಮಾಡಿ ಸಿರಿಧಾನ್ಯಗಳನ್ನು ಬೆಳೆಯುತ್ತಿದ್ದು, ಕೇಂದ್ರ ಸರ್ಕಾರ ಪ್ರೋತ್ಸಾಹಧನ ನೀಡುತ್ತಿರುವುದರಿಂದ ರೈತರಿಗೆ ಅನುಕೂಲವಾಗುತ್ತಿದೆ ಎಂದರು.
ಸಜ್ಜೆ ಆರ್ಕನ 15 ಗುಂಟೆಯಲ್ಲಿ 5-5 ಗುಂಟೆ ಹಾಕಿದ್ದೀನಿ. ಆಮೇಲೆ ಅದು ಬೆಳೆದಿದ್ದು ಧಾನ್ಯನ ನಾನೇ ಉಪಯೋಗಿಸೋಣ ಅಂತಿದ್ದೀನಿ. ಮತ್ತು ಅದು ನಮ್ಗೆ ಒಳ್ಳೆಯ ಆಹಾರ.
ಮತ್ತೊಬ್ಬ ರೈತ ಪ್ರಭಾಕರ್ ರಸಗೊಬ್ಬರ ಬಳಕೆ ಮಾಡದೆ ಯಾವುದೇ ಔಷಧಿ ಸಿಂಪಡಿಸದೆ ಕಡಲೆ ಬೆಳೆಯುತ್ತಿದ್ದು, ಹೆಚ್ಚಿನ ಕಾಲ ನೀರಿಲ್ಲದಿದ್ದರೂ ಬೆಳೆ ಹಸಿರಾಗಿರುತ್ತದೆ ಎಂದು ಹೇಳಿದರು.
ಟೊಳ್ಳಿರು ಇದು ನಮ್ಮ ನೈಸರ್ಗಿಕವಾಗಿರುವಂಥದ್ದು. ಇದು ನಮಗೆ ಖರ್ಚು ಕಡಿಮೆ ಬರುತ್ತೆ, ನಮ್ಮ ಜಾನುವಾರುಗಳಿಗೆ ಮೇವು ಸಿಗುತ್ತೆ, ಕುಟುಂಬಕ್ಕೆ ಬೇಕಾಗಿರುವಂಥ ಪೌಷ್ಟಿಕ ಆಹಾರ ಸಿಗುತ್ತೆ.
ರೈತ ನಾರಾಯಣಸ್ವಾಮಿ ತಮ್ಮ ಬರಡು ಭೂಮಿಯಲ್ಲಿ ಯಾವುದೇ ಬೆಳೆ ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ಇದೀಗ ಕೇಂದ್ರ ಸರ್ಕಾರದ ಬೆಂಬಲದಿಂದ 1.5 ಎಕರೆ ಜಮೀನಿನಲ್ಲಿ ಸಾಮೆ ಬೆಳೆಯಲಾಗಿದೆ ಎಂದು ಹೇಳಿದರು.
ಸರ್. ಇನ್ನು ನಮ್ಮದು ಒಂದು 8-10 ದಿವಸದಲ್ಲಿ ಕೊಯ್ಲು ಮಾಡ್ಬೇಕು ಸರ್. ಇದು ಚೆನ್ನಾಗಾದರೆ ಹತ್ರ ಹತ್ರ ಒಂದು 4 ಮೂಟೆ ಆಗ್ಬೋದು ಸರ್, 3.5-4 ಮೂಟೆ ಆಗ್ತದೆ ಸರ್.
ಮತ್ತೊಬ್ಬ ರೈತ ರಾಮಚಂದ್ರಗೌಡ ಸಿರಿಧಾನ್ಯ ಬೆಳೆಯುವುದರಿಂದ ಮಣ್ಣಿನ ಆರೋಗ್ಯ ಕಾಪಾಡಲು ನೆರವಾಗಲಿದೆ, ಅಲ್ಲದೆ ಸಿರಿಧಾನ್ಯ ಸೇವನೆಯಿಂದ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು.
ಕೇಂದ್ರ ಸರ್ಕಾರ ಹಾರ್ಟಿಕಲ್ಚರ್, ಸಿರಿಕಲ್ಚರ್ ನಾರ್ ಫ್ಲೋರಿಕಲ್ಚರ್ ಅಲ್ಲ. We are not cultured our peoples properly. ಇಲ್ಲಿ ನಾವು ಫೇಲ್ಯೂರ್ ಆಗಿರೋದು. ಫಸ್ಟ್ ಇದನ್ನ ಈ ಕಲ್ಚರ್ ಕೊಟ್ಟು ನಮ್ಮ ಹಿಂದಿನ ಕೃಷಿ ಪದ್ಧತಿ ಇಳುವರಿ ಬರಬೇಕು ಸಾವಯವ ಕೃಷಿದಲ್ಲಿ.
ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಅನಿಲ್ ಕುಮಾರ್ ಸಿರಿಧಾನ್ಯಗಳನ್ನು ಬೆಳೆಯುವುದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ, ಸರ್ಕಾರ ಸಿರಿಧಾನ್ಯಕ್ಕೆ ಉತ್ತಮ ಮಾರುಕಟ್ಟೆಯನ್ನು ಕಲ್ಪಿಸುತ್ತಿದೆ ಎಂದು ತಿಳಿಸಿದರು.
ಕ್ಲೈಮೇಟ್ ಸ್ಮಾರ್ಟ್ ಕ್ರಾಪ್ ಅಂತಾನೂ ಕರಿಬೋದು. ಅಂದ್ರೆ ಹವಾಮಾನ ಬದಲಾವಣೆ ಆಗ್ತಾ ಇದ್ರೆ ಕೂಡ ಅದಕ್ಕೆ ಹೊಂದಿಕೊಂಡು ಇಳುವರಿ ಬರುವಂತ ಬೆಳೆ ಆಗಿರೋದ್ರಿಂದ ಹೆಚ್ಚಿಗೆ ರೈತರು ಈ ಒಂದು ಬೆಳೆಗಳನ್ನ ಬೆಳಿಬೋದು.